ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ನಲ್ಲಿ ಕಿಚ್ಚು ಹೆಚ್ಚಿಸಿದ ಕರಪ್ಷನ್ ಕಾಳಗ, ನಾನು ಸತ್ಯ ಹೇಳಿದ್ದೇನೆಂದ ಬಿಆರ್ ಪಾಟೀಲ್. ಸರ್ಕಾರದ ವಿರುದ್ಧ ಮುಗಿಬಿದ್ದ ಬಿಜೆಪಿ ನಾಯಕರು. ಪಂಚಮಸಾಲಿ ಮೀಸಲಾತಿಗಾಗಿ ಮತ್ತೆ ಹೋರಾಟ. ಜೂನ್ ಇಪ್ಪತ್ಮೂರರಂದು ರಾಜ್ಯ ಮಟ್ಟದ ಸಂಕಲ್ಪ ಸಭೆ. ಬೆಳಗಾವಿಯಲ್ಲಿ ಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿಕೆ. ಈ ಬಾರಿ ಹನ್ನೊಂದು ದಿನ ಮೈಸೂರು ದಸರಾ ಆಚರಣೆ. ನಾಡ ಹಬ್ಬಕ್ಕೆ ಯಾವುದೇ ಅಡಚಣೆ ಇಲ್ಲ, ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಸ್ಪಷ್ಟನೆ. ಜಮೀನಿನಲ್ಲಿ ಹಾವು ಕಚ್ಚಿ ರೈತ ಸಾವು. ಬೆಳಗಾವಿ ತಾಲೂಕಿನ ಬೆಳವಟ್ಟಿ ಗ್ರಾಮದಲ್ಲಿ ಘಟನೆ. ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಮೈಸೂರು, ಶಿವಮೊಗ್ಗ ಸೇರಿ ಹಲವೆಡೆ ಯೋಗ. ಒಂದು ಭೂಮಿ ಒಂದು ಆರೋಗ್ಯದ ಉದ್ದೇಶ. ಅಕ್ರಮ ಗಣಿಗಾರಿಕೆ ಬಗ್ಗೆ ಸಿಎಂ ಸಿದ್ದರಾಮಯ್ಯಗೆ ಸಚಿವ ಎಚ್ ಕೆ ಪಾಟೀಲ್ ಪತ್ರ ಬರೆದಿದ್ದಾರೆ. ಕಾನೂನು ಸಚಿವ ಎಚ್ ಕೆ ಪಾಟೀಲ್ ರಾಜ್ಯದ ಅಕ್ರಮ ಗಣಿಗಾರಿಕೆ ಕುರಿತು ಸಿಎಂ ಸಿದ್ದರಾಮಯ್ಯಗೆ ಏಳು ಪುಟಗಳ ಸುದೀರ್ಘ ಪತ್ರ ಬರೆದಿದ್ದಾರೆ. ಈ ಪತ್ರವು ರಾಜಕೀಯ ವಲಯದಲ್ಲಿ ಭಾರೀ ಸಂಚಲನ ಮೂಡಿಸಿದ್ದು, ರಾಜ್ಯದಲ್ಲಿ ಅಕ್ರಮ ಗಣಿಗಾರಿಕೆಯಿಂದ ಆಗಿರುವ ಭಾರೀ ನಷ್ಟ ಮತ್ತು ತನಿಖೆಯಲ್ಲಿನ ವಿಳಂಬದ ಬಗ್ಗೆ ಗಂಭೀರ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಕ್ರಮ ಗಣಿಗಾರಿಕೆಯಿಂದ ರಾಜ್ಯಕ್ಕೆ ಸುಮಾರು ಒಂದೂವರೆ ಲಕ್ಷ ಕೋಟಿ ರೂಪಾಯಿಗಳಷ್ಟು ಆರ್ಥಿಕ ನಷ್ಟ ಆಗಿದೆ. ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಕಾಂಗ್ರೆಸ್ ಪಕ್ಷವು ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರದ ಪಾದಯಾತ್ರೆಯನ್ನ ಕೈಗೊಂಡು ಈ ವಿಷಯವನ್ನ ಜನರ ಮುಂದಿಟ್ಟಿತ್ತು. ಆಗಿನ ಕಾಂಗ್ರೆಸ್ ಸರ್ಕಾರ ಕೆಲವು ಪ್ರಕರಣಗಳನ್ನ ತನಿಖಾ ಸಂಸ್ಥೆಗಳಿಗೆ ವಹಿಸಿತ್ತು. ಆದರೆ ಕೆಲವೇ ಪ್ರಕರಣಗಳಲ್ಲಿ ಪ್ರಮುಖ ಅಪರಾಧಿಗಳಿಗೆ ಶಿಕ್ಷೆಯಾಗಿದ್ರೆ ತೊಂಬತ್ತೆರಡು ಪರ್ಸೆಂಟ್ ಪ್ರಕರಣಗಳು ಇನ್ನೂ ತನಿಖೆಗೆ ಒಳಗಾಗಿಲ್ಲ ಅಂತ ಪತ್ರದಲ್ಲಿ ಆರೋಪಿಸಿದ್ದಾರೆ. ಹಣ ನೀಡಿದವರಿಗೆ ಮನೆ. ಸದ್ಯ ಕಾಂಗ್ರೆಸ್ನಲ್ಲಿ ಕರಪ್ಷನ್ ಕಾಳಗ ನಡೀತಾ ಇದೆ. ರಾಜ್ಯ ಸರ್ಕಾರಕ್ಕೆ ಶಾಸಕ ಬಿಆರ್ ಪಾಟೀಲ್ ಒಂದು ರೀತಿ ದೊಡ್ಡ ಟೆನ್ಷನ್ ಆಗಿದ್ದು, ಇದರ ನಡುವೆ ಬಿಆರ್ ಪಾಟೀಲ್ ತಮ್ಮ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನಾನು ಮಾತನಾಡಿದ ಆಡಿಯೋದಲ್ಲಿ ಸತ್ಯ ಹೇಳಿದ್ದೀನಿ. ನಾನು ಕೊಟ್ಟ ಪತ್ರಕ್ಕೆ ಮನೆ ಮಂಜೂರು ಮಾಡಿಲ್ಲ. ನನ್ನ ಕ್ಷೇತ್ರಕ್ಕೆ ಮನೆ ಕೊಡಿ ಅಂತ ಪತ್ರ ಬರೆದಿದೆ. ಆದರೆ ಪಂಚಾಯಿತಿ ಅಧ್ಯಕ್ಷರು ಹಣ ಕೊಟ್ಟು ಮನೆ ಪಡೆದಿದ್ದಾರೆ. ಈ ಬಗ್ಗೆ ಸಿಎಂ ಕೇಳಿದ್ರೆ ಮಾಹಿತಿ ಕೊಡ್ತೀನಿ ಅಂತ ಬಿ ಆರ್ ಪಾಟೀಲ್ ಅವರು ಸ್ಪಷ್ಟನೆ ನೀಡಿದ್ದಾರೆ.
ನಾನು ಏನ್ ಹೇಳಿದ್ದು ಸತ್ಯ ಹೇಳಿದ್ದೀನಿ, ನಾನೇ ಮಾತಾಡೋದು ನನ್ನ ಧ್ವನಿ. ನನ್ನ ಶಿಫಾರಸು ಪತ್ರಗಳನ್ನ ಪರಿಗಣನೆ ತಗೊಂಡಿಲ್ಲ. ಯಾರು ನಮ್ಮ ಪತ್ರವನ್ನ ಪಂಚಾಯತ್ ಚೇರ್ಮನ್ ಓದಿದ್ದಾರೆ, ಅದು ಆಗಿದೆ. ಅಂದ್ರೆ ನನ್ನಕ್ಕಿಂತ ನಮ್ಮ ಪಂಚಾಯತ್ ಚೇರ್ಮನ್ ಬಹಳ ಬಲಿಷ್ಠ. ನಾನು ಎರಡ್ ಸಾವಿರ ಮನೆ ಕೇಳಿದ್ದೆ ಮುಂಚೆ, ಅವರಿಗೆ ನೂರ ಸಾವಿರದ ಒಂಬೈನೂರ ಐವತ್ತು ಮನೆ ಆಗಿದೆ.
ಅಲ್ಲ ಸರ್, ನೀವು ಹೇಳಿದ ಯಾವ್ದು ಆಗ್ಲಿಲ್ಲ.
ನನ್ನ ಕ್ಷೇತ್ರದಲ್ಲಿ ಅಲ್ರಿ, ಬಹುತೇಕ ಎಲ್ಲ ಕಡೆ ನಡೆದಿದೆ.
ಆಯ್ತು, ತನಿಖೆ ಮಾಡಿಸ್ಲಿ, ತನಿಖೆ ಮಾಡಿಸ್ಲಿ.
ಭೇಟಿ ಮಾಡಿದ್ರು ಸರ್. ಸಿಎಂ ನಾನಾಗಿ ಹೋಗಿ ಭೇಟಿ ಮಾಡಲ್ಲ, ಅವ್ರು ಕರೆದ್ರೆ ಹೋಗ್ತೀನಿ. ನಾನು ಯಾಕೆ ಹೈಕಮಾಂಡ್ ಅಂತಾರಲ್ರಿ?
ಅಲ್ಲ, ನಿನ್ನೆ ಅವರು
ನಾನು ನನ್ನ ಹೊಟ್ಟೆ ಕಡಿತು, ನಾನು ಔಷಧ ತಗೊಂಡಿದ್ದೀನಿ. ಸಾಧ್ಯ ಅಲ್ಲ, ಅವರು ಎಲ್ಲ ಹೊಲಸು ಮಾಡಿನೇ ಹಾಳು ಮಾಡಿದ್ದಾರೆ.
ಬಟ್ ಸರ್, ಈಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಾಗ ನಾವು ಒಳ್ಳೆ ಆಡಳಿತ ಕೊಡ್ತೀವಿ ಅಂತ.
ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೀತಾ ಇದ್ದಾರೆ ಎಂಬ ಬಿಆರ್ ಪಾಟೀಲ್ ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ಶಾಸಕರ ಆರೋಪಕ್ಕೆ ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಈಗಾಗಲೇ ಬಿಆರ್ ಪಾಟೀಲ್ ಆರೋಪದ ಬಗ್ಗೆ ಸಿಎಂ ಗಮನಕ್ಕೆ ಬಂದಿದೆ. ಅವರು ಏನ್ ಕ್ರಮ ಕೈಗೊಳ್ಳಬೇಕೋ ತೆಗೆದುಕೊಳ್ತಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಅವರು ಮಾತಾಡಿದ ಏನ್ ಮಾತಾಡಿದಾರೋ ಅನ್ನೋದು ನನಗಿನ್ನ ಅರ್ಥ ಆಗಿಲ್ಲ. ಚೀಫ್ ಮಿನಿಸ್ಟರ್ ಗಮನಕ್ಕೆ ಅದಾಗಲೇ ಬಂದಿದೆ. ಚೀಫ್ ಮಿನಿಸ್ಟರ್ ಅದಕ್ಕೆ ಏನು ಬೇಕು ಕ್ರಮ ತೆಗೆದು ಮಾಡ್ತೀವಿ. ಸಿ, ಟ್ರಾನ್ಸ್ಪರೆಂಟ್ ಆಗಿ ನಡೆಯುವಂತ ಸಂದರ್ಭದಲ್ಲಿ ಒಬ್ಬ ಫಲಾನುಭವಿ ಎಲ್ಲಿ ಯಾರು ದುಡ್ಡು ಕೊಡೋಕೆ ಸಾಧ್ಯ? ಡಿಸಿಷನ್ ಯಾರು ತಗೊಳ್ಳೋರು? ಪಂಚಾಯತಿಯವ್ರು ತಗೊಳ್ತಾರೆ, ಲೋಕಲ್ ಬಾಡೀಸ್ ತಗೊಳ್ತಾರೆ. ಯಾವ ಸರ್ಕಾರದ ಮಂತ್ರಿ ಅದಕ್ಕೆ ಈ ಒಂದು ಒಂದೂವರೆ ಲಕ್ಷ ಕೊಡುವಂತ ಇದಕ್ಕೆ ಹಣಕ್ಕೆ ಎಲ್ಲಾಗ್ತದೆ? ಸೊ ಯಾವ ಉದ್ದೇಶದಿಂದ ಮಾತಾಡಿದಾರೋ ಅದು ಸರಿ ಇಲ್ಲ, ನಾನು ಖಂಡಿಸ್ತೀನಿ. ನಾನು ಚೀಫ್ ಮಿನಿಸ್ಟರ್ ಇಬ್ರು ಕೂಡ ಬೇರೆ ಎಲ್ಲ ಕೂಡ ನಾವು ಅವ್ರಿಗೆ ಹೇಳ್ತೀವಿ ಇದು.
ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯಗೆ ಎಚ್ ಕೆ ಪಾಟೀಲ್ ಪತ್ರ ಬರೆದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಸಂತೋಷ್ ಲಾಡ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಧಾರವಾಡದಲ್ಲಿ ಮಾತನಾಡಿದ ಅವರು, ಅಕ್ರಮ ಗಣಿಗಾರಿಕೆ ಕುರಿತು ಈಗಾಗಲೇ ಲೋಕಾಯುಕ್ತ, ಎಸ್ಐಟಿ ತನಿಖಾ ಸಂಸ್ಥೆಗಳಿಂದಲೂ ತನಿಖೆ ನಡೆದಿವೆ. ಇನ್ನು ಎಚ್ ಕೆ ಪಾಟೀಲ್ ಅವರು ಕಾಂಗ್ರೆಸ್ ಹಿರಿಯ ನಾಯಕರು, ಅವರು ಸೂಕ್ತ ಯೋಜನೆ ಯೋಚನೆ ಮಾಡಿಯೇ ಸರ್ಕಾರಕ್ಕೆ ಪತ್ರ ಬರೆದಿರ್ತಾರೆ ಅಂತ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಕಾಂಗ್ರೆಸ್ನ ಶಾಸಕ ಬಿಆರ್ ಪಾಟೀಲ್ ಆಡಿಯೋ ವಿಚಾರವಾಗಿ ಮೈಸೂರಿನಲ್ಲಿ ಸಚಿವ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಕೂಡ ಆ ಆಡಿಯೋವನ್ನು ಕೇಳಿಸ್ಕೊಂಡಿದ್ದೇನೆ. ಅಕ್ರಮ ನಡೆದಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಆಗತ್ತೆ ಅಂತ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದ್ದಾರೆ.
ಅದು ಆಡಿಯೋ ಆಗಿದೆ ಅಂತ ನಾನು ಟಿ ವಿನಲ್ಲಿ ನೋಡಿದೆ, ಅದೇನು ಅಂತ ಡೀಟೇಲಾಗಿ ಗೊತ್ತಿಲ್ಲ. ಆ ಥರ ಇದ್ದರೆ ಅದು ಕಾನೂನಾತ್ಮಕವಾಗಿ ಏನಾಗುತ್ತೆ ಆಗುತ್ತೆ. ಅದು ಆಡಿಯೋ ಆಗಿದೆ ಅಂತ ನಾನು ಟಿ ವಿನಲ್ಲಿ ನೋಡಿದೆ, ಅದೇನು ಅಂತ ಡೀಟೇಲಾಗಿ ಗೊತ್ತಿಲ್ಲ.
ವಸತಿ ಯೋಜನೆ ಮನೆ ಹಂಚಿಕೆಗೆ ಹಣ ಪಡೆದ ಆರೋಪ ವಿಚಾರವಾಗಿ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಲಂಚ ಕೊಡದೆ ಮನೆ ಕೊಡಲ್ಲ ಎಂಬುದು ಜಗಜ್ಜಾಹೀರಾಗಿದೆ. ಬಿಆರ್ ಪಾಟೀಲ್ ಆಡಿಯೋ ಬರೀ ಸ್ಯಾಂಪಲ್ ಅಷ್ಟೇ. ರಾಜ್ಯದ ಮೂಲೆ ಮೂಲೆಯಲ್ಲೂ ಲಂಚ ಇಲ್ಲದೆ ಮನೆ ಸಿಗಲ್ಲ. ಮನೆ ಬೇಕಾದ್ರೆ ಲಂಚ ಕೊಡಿ ಅನ್ನೋದು ಇವರ ಬ್ಯಾನರು. ಮಾನ ಮರ್ಯಾದೆ ಇದ್ರೆ ಕೂಡಲೇ ತನಿಖೆಗೆ ವಹಿಸಬೇಕು. ಆಡಿಯೋದಲ್ಲಿ ಮಾತನಾಡಿರೋದು ನಾನೇ ಅಂದಿದ್ದಾರೆ. ಇಷ್ಟು ದಿನ ಸರ್ಕಾರದ ವಿರುದ್ಧ ವಿಪಕ್ಷಗಳು ಆರೋಪ ಮಾಡ್ತಾ ಇದ್ವು, ಆದ್ರೆ ಆಡಳಿತ ಪಕ್ಷದ ಶಾಸಕರೇ ಆಪಾದನೆ ಮಾಡ್ತಿದ್ದಾರೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಕಿಡಿಕಾರಿದ್ದಾರೆ.
ಮನೆಗೆ ಬೇಕಾದ್ರೆ ಲಂಚ ಕೊಡಿ, ಇದು ಬ್ಯಾನರ್ ಅದು. ಈಗ ಶಾಸಕರು, ಕಾಂಗ್ರೆಸ್ ಶಾಸಕರೇ ಮಾತಾಡಿರುವಂತ ಆಡಿಯೋ ಇದೆ. ಮುಖ್ಯಮಂತ್ರಿಗೆ ಏನಾದ್ರೂ ಗೌರವ ಇದ್ರೆ, ಕಾಂಗ್ರೆಸ್ ಪಾರ್ಟಿಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಇದನ್ನ ಕೂಡಲೇ ತನಿಖೆ ಒಪ್ಪಿಸ್ಬೇಕು. ಈ ಆಡಿಯೋ ರಿಲೀಸ್ ಆಗಿರೋದು ಸತ್ಯ ಅಂತ ಬಿ ಆರ್ ಪಾಟೀಲ್ ಅವರು ಹೇಳ್ತಾ ಇದ್ದಾರೆ, ನಾನು ನಾನೇ ಮಾತಾಡಿರೋದು ಅಂತ. ಒಬ್ಬ ಶಾಸಕ, ಅದು ಹಿರಿಯ ಶಾಸಕ, ಅವರೇ ಈ ತರ ಆಪಾದನೆ ಮಾಡಿದ್ಮೇಲೆ ವಿರೋಧ ಪಕ್ಷ ಆಪಾದನೆ ಮಾಡಿದ್ರೆ ನಾನೆಲ್ಲ ನಾನಲ್ಲ ನಾನಲ್ಲ ಅಂತಾರೆ. ಈಗ ಆಡಳಿತ ಪಕ್ಷದೇ ಇಷ್ಟು ದಿನ ವಿರೋಧ ಪಕ್ಷಗಳು ಆಪಾದನೆ ಮಾಡ್ತಾ ಇತ್ತು, ಈಗ ಆಡಳಿತ ಪಕ್ಷನೇ ಆಪಾದನೆ ಮಾಡ್ತಾ ಇದೆ ಅಂದ್ರೆ ಇದು ಎಷ್ಟು ಭ್ರಷ್ಟ ಸರ್ಕಾರ, ಎಷ್ಟು ಲೂಟಿ ಹೊಡಿತಾ ಇದ್ದಾರೆ. ಮನೆ ಮನೆಗೂ ದುಡ್ಡು, ಪ್ಲಾನ್ ಸ್ಯಾಂಕ್ಷನ್ಗೂ ದುಡ್ಡು, ಮನೆ ಅಲಾಟ್ಮೆಂಟ್ಗೂ ದುಡ್ಡು, ದುಡ್ಡಿಲ್ದೆ ಈ ಸರ್ಕಾರದಲ್ಲಿ ಏನು ನಡೆಯಲ್ಲ. ಅರವತ್ತು ಪರ್ಸೆಂಟ್ ಒಂದ್ ನಯಾ ಪೈಸನು ಕಡಿಮೆ ಇಲ್ಲ, ಅರವತ್ತು ಪರ್ಸೆಂಟ್ ಕಮಿಷನ್ ಇಲ್ಲದೆ ಯಾವುದೇ ಕೆಲಸ ಯಾವುದೇ ಆಫೀಸಲ್ಲಿ ಏನು ನಡೆಯಲ್ಲ. ಆ ಪರಿಸ್ಥಿತಿಗೆ ಇವತ್ತು ತಂದಿದ್ದಾರೆ ಸಿದ್ದರಾಮಯ್ಯ, ಸ್ಲೀಪಿಂಗ್ ಸಿದ್ದರಾಮಯ್ಯ.
ನವೆಂಬರ್ ತಿಂಗಳಿನಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ಎಂಬ ವಿಚಾರವಾಗಿ ಸಚಿವ ಎಚ್ ಸಿ ಮಹದೇವಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುರ್ಚಿ ಗಟ್ಟಿಯಾಗಿದೆ, ಹೀಗಾಗಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಇಲ್ಲ. ಆಪರೇಷನ್ ಕಮಲದಿಂದಲೇ ಬಿಜೆಪಿ ಅಧಿಕಾರಕ್ಕೆ ಬಂದಿದ್ದು, ಬಿಜೆಪಿಯವರು ಈಗ ಯಾವ ಆಪರೇಷನ್ ಮಾಡ್ತಾರೆ ಅಂತ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಕಿಡಿಕಾರಿದ್ದಾರೆ.
ಇಲ್ಲ, ಗೊತ್ತಿಲ್ಲ. ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಸ್ಥಿರವಾಗಿದೆ, ಅಭಿವೃದ್ಧಿ ಕಡೆ ಹೆಜ್ಜೆ ಆಗ್ತಾ ಇದ್ದೀವಿ. ಎಲ್ಲ ಕಡೆ ಅಭಿವೃದ್ಧಿ ಆಗ್ತಾ ಇದೆ. ನಾವು ಕೊಟ್ಟಿರೋ ಗ್ಯಾರಂಟಿಗಳು ಅನುಷ್ಠಾನ ಆಗ್ತಾ ಇದ್ದಾವೆ. ಒಳ್ಳೆ ಆಡಳಿತ ನಡೀತಾ ಇದೆ. ಯಾವ ಕುರ್ಚಿ ಬದಲಾಯ್ತೋ ಗೊತ್ತಿಲ್ಲ. ಸಿ ಎಂ ಕುರ್ಚಿ ಒಂದಿದೆ, ಆ ಕುರ್ಚಿ ಮೇಲೆ ಸಿದ್ದರಾಮಯ್ಯ ಕೂತಿದ್ದಾರೆ. ಕೂತಿರೋರು ಭದ್ರಾಗಿದೆ, ಕುರ್ಚಿನೂ ಭದ್ರಾಗಿದೆ. See, it is an elected government for five years ಅಲ್ವಾ? ಈಗ ತಾನೇ ಎರಡು ವರ್ಷ ಆಗಿದೆ. ನೂರ ಮೂವತ್ತಕ್ಕೂ ಹೆಚ್ಚು ಜನ ಎಮ್ ಎಲ್ ಎ ಇದ್ದೀವಿ. ಈಗ ಆಪರೇಷನ್ ಕಮಲ ಮಾಡೋಕ್ಕೆ ಹಂಗೆ ಮಾಡಿ ಬಂದಿರೋದು ಅವರು, ಮ್ಯಾಂಡೇಟಿಂದ ಏನು ಬಂದಿಲ್ಲ. ನೋಡ್ತಾ ಇದ್ದಾರೆ, ಅದಾಗಲ್ಲ ಅಂತ ಗೊತ್ತು ಅವ್ರಿಗೆ. ರಾಜ್ಯದಲ್ಲಿ ಸಿದ್ದರಾಮಯ್ಯನ ಸರ್ಕಾರ ಸ್ಥಿರವಾಗಿದೆ, ಅಭಿವೃದ್ಧಿ ಕಡೆ ಹೆಜ್ಜೆ.
ಅಧಿಕಾರಿಗಳ ವರ್ಗಾವಣೆ ಸಂಬಂಧ ಸಿಎಂ ಭೇಟಿ ವಿಚಾರವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ ಸತೀಶ್ ಜಾರಕಿಹೊಳಿ, ನಮ್ಮ ಗಮನಕ್ಕೆ ಎಲ್ಲಾ ವರ್ಗಾವಣೆ ಬರಬೇಕು ಅಂತ ಏನಿಲ್ಲ, ಎಂಎಲ್ಎ ತಾಲೂಕು ಮಟ್ಟದ ಅಧಿಕಾರಿಗಳ ವರ್ಗ ಮಾಡ್ತಾರೆ, ಇನ್ನು ಜಿಲ್ಲಾ ಮಟ್ಟದಲ್ಲಿಯೂ ಶಾಸಕರ ಹೇಳದಾಗೆ ವರ್ಗಾವಣೆ ಆಗತ್ತೆ, ನಮಗೆ ವರ್ಗಾವಣೆಯಲ್ಲಿ ಹೆಚ್ಚು ಆಸಕ್ತಿ ಇಲ್ಲ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ಹಂಗ ಇರುವ ನಾಲ್ಕೈದು ಟ್ರಾನ್ಸ್ಫರ್ ಆಗ್ತಾವ. ಒಂದ್ ಆ ಕಡೆ ಈ ಕಡೆ.
ಆಗ್ತಿರ್ತಾವ. ಮತ್ತೇನಿಲ್ಲ, ತಾಲೂಕು ಲೆವೆಲ್ ಅವ್ರು ಮಾಡ್ಕೋತಾರ ಎಮ್ ಎಲ್ ಎಗಳು. ನಾವೇನು ಜಿಲ್ಲಾ ಮಟ್ಟದ ನಾವು ಮಾಡ್ತೀವಿ. ಅಲ್ಲಿ ಜಿಲ್ಲಾ ಮಾಡಿದಾಗ ಎಮ್ ಎಲ್ ಎಗಳು ಏನಂತ ಮಾಡ್ತೀವಿ, ನಮ್ದೇನು ಸ್ವಂತ ಏನತ್ರ ಇಂಟ್ರೆಸ್ಟ್ ಇರೋಲ್ಲ. ಒಬ್ರು ಕೇಳಿರ್ತಾರ, ಒಬ್ರು ಹಿಂದ್ ಮುಂದೆ ಆಗ್ತೈತೆ. ಹಿಂದೂ ಕೂಡ ಆಗಿದೆ ಹಿಂದಿನ ಅವಧಿಯಲ್ಲಿ. ಟ್ರಾನ್ಸ್ಫಾರ್ಮ್ ಬಂದಾಗ ಆಗೋದು ಎಲ್ಲರಿಗೂ ಒಂದೊಂದು ಪೋಸ್ಟ್ ಮೂರು.
ಮೈಸೂರಿನಲ್ಲಿ ರಾಜಕಾರಣ ಗರಿಗೆದರಿದ್ದು, ಎಂಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಹಿನ್ನೆಲೆ ಜೂನ್ ಇಪ್ಪತ್ತಾರರಂದು ನಿರ್ದೇಶಕರ ಚುನಾವಣೆ ನಡೆಯಲಿದ್ದು, ಈ ನಡುವೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ ಎ ಬಸವರಾಜು ಸೇರಿ ನಲವತ್ತಕ್ಕೂ ಹೆಚ್ಚು ಜನರು ಕೇರಳ ಟ್ರಿಪ್ಗೆ ಹೋಗಿದ್ದಾರೆ. ಪ್ರವಾಸಕ್ಕೂ ಮುನ್ನ ಖಾಸಗಿ ಹೋಟೆಲ್ನಲ್ಲಿ ಕಾಫಿ ಸವಿದು ಮೀಟಿಂಗ್ ಮಾಡಿದರು. ಈ ಸಭೆಯಲ್ಲಿ ಮಾಜಿ ಶಾಸಕ ಕಳಲೆ ಕಳಲೆ ಕೇಶವಮೂರ್ತಿ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ಎಲ್ಲ ಹೇಳ್ತಾ ಇರೋದೇ, ಅವ್ರು ಹೋಗೋರೆಲ್ಲ ಹೋಗ್ತಾ ಇದಾರೆ.
ಓಕೆ,
ನಮ್ ಜೊತೆ ಅವ್ರವ್ರು ನಾಲ್ಕು ನಾಲ್ಕು ಜನ ಇಟ್ಕೊಂಡು ಹೋಗ್ತಾ ಇದಾರೆ. ಮನೆಯವರೆಲ್ಲ ಹೋಗ್ಲಿ, ಹೋಗ್ಬಿಟ್ಟು ಬರ್ಲಿ. ಮೂವತ್ಮೂರು ಜನ ಹೋಗ್ತಾ ಇದ್ದಾರೆ.
ಎಲ್ಲಿ ಹೋಗ್ತಾ ಇದಾರೆ ಸರ್?
ಕೆ ಆರ್ ಎಸ್ ಹೇಳಿಲ್ವಾ, ಕೆ ಆರ್ ಎಸ್ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ಹಿಂಗೆ ಸಡನ್ ಆಗಿ ಸಾಮೂಹಿಕವಾಗಿ ಹೋಗ್ತಾ ಇದಾರಲ್ಲ, ಅದಕ್ಕೆ ಸರ್.
ಅದೇ ಅವರೆಲ್ಲ ಅದು ಮೊದಲನೇ ಚುನಾವಣೆ ಅವ್ರಿಗೆ, ಹಾಗಾಗಿ ಅವ್ರಿಗೆ ಮೊದಲನೇ ಎಲ್ಲರೂ ಹೊಸದಾಗಿ ಫ್ರೆಶ್ ಅಪ್ ಆಗಿದ್ದಾರೆ. ಎಲ್ಲರೂ ಫ್ರೆಶ್. ಎರಡ್ ಸರಿ ಮೂರ್ ಸರಿ ಗೆದ್ದಿದ್ರೆ ಅವ್ರ ವಿಚಾರ ಗೊತ್ತಾಗುತ್ತೆ. ಎಲ್ಲ ಹೊಸದಾಗಿ ಬಂದಂತವ್ರು.
ಅಲ್ಲ, ಸಾರಥಿ ಯಾರು ವಹಿಸಿದ್ದಾರೆ ಸರ್ ಇವ್ರಿಗೆಲ್ಲ ಜಾಲಿ ಟ್ರಿಪ್ಗೆ?
ಯಾರು ಅವ್ರೆ, ಯಾರು ಕ್ಯಾಂಡಿಡೇಟ್ ಆಗ್ತಾರೆ?
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ದೇವರೇ ಎದುರು ಬಂದ್ರೂ ನಾನು ಕ್ಷಮೆ ಕೇಳಲ್ಲ.
ದೇವರೇ ಬಂದು ಮುಂದೆ ನಿಂತ್ಕೊಂಡ್ರು ನಾನು ಸಾರಿ ಕೇಳೋಳಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಕೇಳೋಳೆ ಅಲ್ಲ.
ತಪ್ಪು ಮಾಡಿದ್ರೆ ಚಿಕ್ಕ ಮಕ್ಕಳ ಕಾಲಿಗೆ ಬೇಕಿದ್ರು ಬೀಳುತ್ತೇನೆ.
ನಾನು ತಪ್ಪು ಅಂತ ಮಾಡಿದ್ರೆ ಚಿಕ್ಕ ಮಕ್ಳು ಕಾಲ್ಗೂ ಬೀಳೋಳು ನಾನು. ನಂದು ನಂದು ತಪ್ಪಿದೆ ಅಂತ ಅಂದ್ರೆ
ಸಂಜು ವೆಡ್ಸ್ ಗೀತಾ ಟು ಚಿತ್ರತಂಡಕ್ಕೆ ಡಿಂಪಲ್ ಕ್ವೀನ್ ಕೊಟ್ರು ಡಿಚ್ಚಿ.
ನನ್ನ ಪ್ರೆಸೆನ್ಸ್ ಅಲ್ಲಿ ಇದೇ ಮಾಧ್ಯಮದವರ ಮುಂದೆ ಈ ಮಾತನ್ನ ಅವತ್ತೇ ಆಡ್ಬೇಕಿತ್ತು.
ನನಗೆ ನನ್ನದೇ ಆದ ಕಮಿಟ್ಮೆಂಟ್ ಇರುತ್ತೆ, ಅದಕ್ಕೆ ನಾನು ಹೊಣೆನಾ? ಡಿಂಪಲ್ ಡಿಚ್ಚಿ. ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ ಏಳು ಇಪ್ಪತ್ತೇಳಕ್ಕೆ.
ನಾಯಿ ನರಿಗಳು ವಾಸ ಮಾಡ್ತೇವೆ ನಾವು, ಅವ್ರಿಗಿನ್ನ ಕೇಡ ನಾವು.
ಜಮೀರ್ ಒಂದ್ಸಲ ಬರ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು, ಬರಲೇ ಇಲ್ಲ.
ನಾವು ಸತ್ತವ್ರನ್ನ ತಂದು ಇಲ್ಲಿ ಇಟ್ಬಿಟ್ಟು ನಾವು ಹೆಣಗಳು ತಗೊಂಡೋಗಿ ಮಶಾಣಕ್ಕೆ ಹಾಕೋದಾಗಿದೆ ನಮ್ಗಿಲ್ಲಿ.
ಇನ್ನೂವರೆಗೂ ಆರು ವರ್ಷ ಏಳು ವರ್ಷ ಆದ್ರೂ ನಾವು ತಿನ್ನಕ್ಕೆ ಇಟ್ಟಿಲ್ಲದೆ ಬಾಡಿಗೆಗಳು ಕಟ್ಟಕ್ಕಾಗದೆ ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಸತ್ ಕಳ್ಕೊಂಡಿದೀವಿ ನಾವು.
ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ಮನೆ ಹತ್ರ ತರಲೇ ಇಲ್ಲ ಬಾಡಿನ.
ಒಂದ್ ಬಾಡಿಗೆ ಮನೆಗೆ ಒಂದು ನೆಂಟರು ಬರಂಗಿಲ್ಲ.
ಇದಕ್ಕೆಲ್ಲ ಹೊಣೆಗಾರರು ಗರುಡಾಚಾರ್ ಅವರು. ನಮ್ಮ ಉದ್ಯೋಗ ಹಾಳು ಮಾಡ್ತಾ ಇರೋದೇ ಅವರು.
ಇದೇನಂತ ಆರ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಲ್ಲ, ಬರೀ ಆರ್ನೂ ಆರು ಆರೂವರೆ ಕೋಟಿ ರೂಪಾಯಿ ಪ್ರಾಜೆಕ್ಟು.
ಅಧಿಕಾರಿ ಅಂತ ಅನ್ಸ್ಕೊಂಡಿರೋರು ನೀವು ಲಾಯಕ ಅನ್ನುವಂತಹ ಪ್ರಶ್ನೆಗೆ ಸ್ಥಳೀಯರು ಅನ್ಲಾಯಕ್ ಅಂತ ಹೇಳ್ತಾ ಇದ್ದಾರೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ನಮ್ಮ ಕರ್ನಾಟಕಕ್ಕೆ ಮತ್ತೆ ಸ್ವಾಗತ. ಯೋಗ ದಿನಾಚರಣೆಯ ಅಂಗವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿಯ ತಾಲೂಕಾಡಳಿತದಲ್ಲಿ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಯೋಗ ಗುರು ಭವರ್ಲಾಲ ಆರ್ಯ ಅವರು ಸಾವಿರಾರು ಜನರಿಗೆ ಯೋಗಾಭ್ಯಾಸ ಮಾಡಿಸಿದ್ರು. ಕಾರ್ಯಕ್ರಮದಲ್ಲಿ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಅವರು ಕೂಡ ಭಾಗಿಯಾಗಿದ್ದರು.
ಹನ್ನೊಂದನೇ
ಯೋಗ ನೀಡಿದ ಸಮಾಜಮುಖಿ ಆದರ್ಶ ವ್ಯಕ್ತಿ, ಸಂಪೂರ್ಣ ಸಮಾಜಕ್ಕೆ ನಿಜವಾದ ರೋಲ್ ಮಾಡೆಲ್.
ಮಾಡೋಣ. ಪ್ರಾರ್ಥನೆ ನಾನು ಹೇಳಿದ ಮೇಲೆ ಜಾನಾನ ಉಪಾಸತೆ ಉಪಾಸತೆ.
ಸಾರ್ವಜನಿಕರು ಹಾಗೂ ಯೋಗಾಪಟುಗಳು ದೇವನಹಳ್ಳಿ ತಾಲೂಕು ಕ್ರೀಡಾಂಗಣದಲ್ಲಿ ಯೋಗ ಮಾಡುವ ಮೂಲಕ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಿಸಿದ್ದಾರೆ. ಜಿಲ್ಲಾಡಳಿತ ಹನ್ನೊಂದನೇ ಯೋಗ ದಿನಾಚರಣೆಯನ್ನ ಯಶಸ್ವಿಯಾಗಿ ಆಚರಣೆ ಮಾಡಲಾಯಿತು. ನರೇಂದ್ರ ಮೋದಿ ಪ್ರಧಾನಿಯಾದ ನಂತರ ಯೋಗಕ್ಕೆ ವಿಶ್ವ ಮಾನ್ಯತೆ ಕೊಡಿಸಿದ್ರು. ಇಂದು ವಿಶ್ವದಾದ್ಯಂತ ಹನ್ನೊಂದನೇ ಯೋಗ ದಿನಾಚರಣೆ ಆಚರಿಸಲಾಯಿತು.
ನಮ್ಮ ಎರಡು ಹಿಮ್ಮಡಿಗಳು ಒಂದಕ್ಕೊಂದು ಮುಖ ಮಾಡಿರ್ಲಿ. ಕಣ್ಮುಚ್ಚಿ ಹಸ್ತದ ಎರಡು ಮೂರು ನಿಧಾನವಾಗಿ ಕಾಲುಗಳನ್ನ ಬಿಡುತ್ತಾ ಮುಂದೆ ಚಾಚಿ ಬನ್ನಿ. ಶವಾಸನದಲ್ಲಿ.
ಈಗ ತಮಗೆಲ್ಲರಿಗೂ ಚಕಿತವಾಗುವಂತಹ.
ಶಶಾಂಕಾಸನ, ಹಿಂದಕ್ಕೆ ಕೂತ್ಕೊಳ್ಳಿ. ಹಾಗೆ ಅಷ್ಟಾಂಗ.
ಬೆಳಗಾವಿಯ ಸುವರ್ಣಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಜಿಲ್ಲಾಡಳಿತ ಆಯೋಜಿಸಿದ್ದ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯನ್ನ ಸಂಸದ ಜಗದೀಶ್ ಶೆಟ್ಟರ್ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ. ನಗರ ಪೊಲೀಸ್ ಆಯುಕ್ತ ಭೂಷಣ್ ಬೋರಸೆ ಮತ್ತಿತರ ಗಣ್ಯರು, ವಿವಿಧ ಶಾಲೆ ಕಾಲೇಜುಗಳ ವಿದ್ಯಾರ್ಥಿಗಳು ಯೋಗಾಭ್ಯಾಸ ಮಾಡಿದ್ದಾರೆ.
ಯಾರಿಗೆ ಮೊಣಕಾಲು ನೋವು ಇದೆ ಅವರು ಈ ಹಿಮ್ಮಡಿಯನ್ನು ಎತ್ತಬೇಡಿ, ಹಾಗೆ ಸರಳ ಸ್ಥಿತಿಯಲ್ಲಿ ನಿಂತ್ಕೊಳ್ಳಿ. ಉಸಿರಾಟ, ದೀರ್ಘವಾದಂತಹ ಉಸಿರಾಟ. ಇನ್ನು ಹತ್ತು ಸೆಕೆಂಡುಗಳ ಕಾಲ ಕೊನೆಯ ಸ್ಥಿತಿಯನ್ನ ಕಾಪಾಡಿಕೊಳ್ಳಿ. ಆಸನದ ಅಂತಿಮ ಸ್ಥಿತಿಯ ಮೇಲೆ ನಿಮ್ಮ ಗಮನವಿರಲಿ. ಹೊರ ಹಾಕುತ್ತಾ ನಿಮ್ಮ ಬಲಬದಿಗೆ ತಿರುಗಿ, ನಿಮ್ಮ ಬಲಬದಿಗೆ, ನಿಮ್ಮ ಬಲಬದಿಗೆ. ಮತ್ತೆ ಉಸಿರನ್ನ ತೆಗೆದುಕೊಳ್ಳಿ, ಶರೀರವನ್ನ ನೇರಗೊಳಿಸಿ. ಉಸಿರನ್ನ ಹೊರ ಹಾಕುತ್ತಾ ಮತ್ತೆ ನಿಮ್ಮ ಎಡಬದಿಗೆ ಶರೀರವನ್ನ ತಿರುಗಿಸಿ. ಉಸಿರನ್ನ ತೆಗೆದುಕೊಳ್ಳಿ, ಮತ್ತೆ ಶರೀರವನ್ನ ನೇರಗೊಳಿಸಿ. ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ, ಮತ್ತೆ ನೇರಗೊಳಿಸಿ, ಮತ್ತೆ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸುವ.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ವಿಜಯಪುರದಲ್ಲಿ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯಿಂದ ರಾಜ್ಯ ಮಟ್ಟದ ಯೋಗೋತ್ಸವ ಯೋಗೋತ್ಸವ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆಯುಷ್ ಇಲಾಖೆ ಸಹಯೋಗದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆ ಮಾಡಲಾಗಿದೆ. ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಯೋಗಾಪಟುಗಳು ಯೋಗ ಮಾಡಿದರು. ಕಾರ್ಯಕ್ರಮದಲ್ಲಿ ಬಾಲ ವಿಕಾಸ ಅಕಾಡೆಮಿ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ, ಡಿಸಿ ಟಿ ಭೂಬಾಲನ್ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ.
ಇಟ್ಕೊಳ್ಳಿ. ಏಕ್ ಎಡಗಡೆ ತಿರುಗಿ ತಮ್ಮ ಟೊಂಕು ಭಾಗ ಕತ್ತನ್ನ ತಿರುಗಿಸಿ, ದೃಷ್ಟಿ ಕೈ ತುದಿಗಳ ಕಡೆ ಇರಲಿ. ತೀನ್ ತೀನ್ ಚಾರ್. ಸಮಸ್ಥಿತಿ.
ಇನ್ನು ಗದಗದ ಕೆಎಚ್ ಪಾಟೀಲ್ ಸ್ಟೇಡಿಯಂನಲ್ಲೂ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಆರೋಗ್ಯ ಇಲಾಖೆ, ಆಯುಷ್ ಇಲಾಖೆ ಹಾಗೂ ಯುವ ಸಬಲೀಕರಣ ಇಲಾಖೆಯ ವತಿಯಿಂದ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಜಿಲ್ಲಾಧಿಕಾರಿ ಶ್ರೀಧರ್ ಉದ್ಘಾಟನೆ ಮಾಡಿದರು. ಬಳಿಕ ಯೋಗಾಭ್ಯಾಸದಲ್ಲಿ ಸೇರಿದ್ದ ನೂರಾರು ವಿದ್ಯಾರ್ಥಿಗಳಿಗೆ ಯೋಗದ ಮಹತ್ವವನ್ನು ತಿಳಿಸಿದರು.
ಆರೋಗ್ಯವಂತ ದೇಹ ಎಷ್ಟು ಮುಖ್ಯವೋ ಅಷ್ಟೇ ಸಮಚಿತ್ತವಾದ ಮನಸ್ಸು ಮುಖ್ಯ. ಯೋಗ ಅಭ್ಯಾಸದಿಂದ ಬಾಡಿ ಒಂದೇ ಅಲ್ಲ ಸಮಚಿತ್ತವಾಗಿರೋದು, including mind will be in a constant concentration level, so which assist in being healthy. And ನಮಗೆಲ್ಲರಿಗೂ ಹಿಂದೆ ಇದನ್ನು ಹೇಳ್ಕೊಟ್ಟಿದ್ದಾರೆ, health is wealth, early to bed, early to rise, health is wealth ಅಂತ. ಸೊ ಯೋಗದ ಮೂಲ ತತ್ವನ ಅಷ್ಟೇ.
ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಯೋಗ ಅಭ್ಯಾಸ ಮಾಡಿದ್ರೆ ಬಹಳ ಒಳ್ಳೇದು. And we are doing it closer to that. So ಈ ದಿನ ಎಲ್ರಿಗೂ.
ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಣೆ ಮಾಡಿದರು. ಸಂಘದ ಸದಸ್ಯರು ಹಾಗೂ ನೂರಾರು ವಿದ್ಯಾರ್ಥಿಗಳು ಸಾಮೂಹಿಕವಾಗಿ ಯೋಗಾಸನ ಮಾಡಿ ಎಲ್ಲರ ಗಮನ ಸೆಳೆದಿದ್ದಾರೆ. ಈ ವೇಳೆ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಮಾತನಾಡಿ, ಎಲ್ಲಾ ರೋಗಗಳಿಗೆ ಯೋಗ ಒಂದೇ ಮದ್ದು ಅಂತ ಹೇಳಿದ್ದಾರೆ.
ಸಾಲುಗಳಲ್ಲಿ ಕುಳಿತು ಈ ದಿನವನ್ನ ಒಂದು ಅಭೂತಪೂರ್ವವಾದಂತಹ ದಿನವನ್ನಾಗಿ ಮಾಡಬೇಕು ಅಂತ ಎಲ್ಲ ಯೋಗಾಸಕ್ತರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಶಿಸ್ತುಬದ್ಧ.
ಅವತ್ತು ಯಾವುದೇ ಔಷಧಿಗಳು ಇರ್ತಾ ಇರಲಿಲ್ಲ. ಕೇವಲ ಯೋಗದಿಂದ, ಗಿಡಮೂಲಿಕೆಗಳಿಂದ ರೋಗವನ್ನು ನಿವಾರಣೆ ಮಾಡತಕ್ಕಂಥ ಶಕ್ತಿ ಆ ಗಿಡಮೂಲಿಕೆಗಳಿತ್ತು, ಆ ಆಯುರ್ವೇದಿಕದಲ್ಲಿ ಇತ್ತು. ಈ ಅಲೋಪತಿಗೆ ಬಂದದ್ದೇ ಎರಡು ನೂರು ವರ್ಷ. ಯಾವಾಗ ಬ್ರಿಟಿಷರು ಅಂದ್ರು ಅವತ್ತು ಅಲೋಪತಿಗೆ ಬಂದಿದೆ. ಅದಕ್ಕಿಂತ ಮೊದಲು ಅಲೋಪತಿ ಇದ್ದಿದ್ದೇ ಇಲ್ಲ. ದಿನನಿತ್ಯ ಯೋಗ ಮಾಡಬೇಕು, ಇದು ಜೀವನದ ಪದ್ಧತಿ ಆಗಬೇಕು. ವಿನಾ ಯೋಗ ದಿನ ಆಗಬಾರ್ದು, ಯೋಗ ದಿನಾಲೂ ಆಗಬೇಕು. ಯೋಗ ನಮ್ಮ ಜೀವನ ಪದ್ಧತಿ, ವಿಶ್ವಕ್ಕೆ ಸಂಸ್ಕೃತಿ ಪರಂಪರೆಗಳ ನಾಡಾದ ಭಾರತ ಯೋಗದ ಮಹತ್ವವನ್ನು ಸಾರಿದಂತಹದ್ದು.
ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆ ಮಲೆನಾಡು ಶಿವಮೊಗ್ಗ ಜಿಲ್ಲೆಯಲ್ಲೂ ಸಹ ಯೋಗ ದಿನಾಚರಣೆ ಮಾಡಲಾಗಿದೆ. ಜಿಲ್ಲಾಡಳಿತ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಸಂಸದ ಬಿವೈ ರಾಘವೇಂದ್ರ ಚಾಲನೆ ಕೊಟ್ಟರು. ಯೋಗದಲ್ಲಿ ಪೊಲೀಸರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಭಾಗಿಯಾಗಿದ್ದರು.
ಮುಂದೆ ನಾವು ಬೆನ್ನಿನ ಮೇಲೆ ನಗಡಿ ಮಾಡುವ ಆಸನವನ್ನು ಅಭ್ಯಾಸ ಬಲ ಅಥವಾ ಎಡ ಮತ್ತು ಸಾಮಾನ್ಯ ಉಸಿರಾಟದೊಂದಿಗೆ ಸಮಸ್ಥಿತಿಯನ್ನು ಕಾಯ್ದುಕೊಳ್ಳಿ. ಈಗ.
ಬೆಂಗಳೂರು ಹೊರವಲಯದ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಇಡಿ ಅಧಿಕಾರಿಯದ್ದೇ ದರ್ಬಾರಾಗಿದೆ. ಪಶು ವೈದ್ಯರಿಲ್ಲದೆ ಉದ್ಯಾನವನದಲ್ಲಿ ಪ್ರಾಣಿ ಪಕ್ಷಿಗಳು ಮೃತಪಡ್ತಿವೆ ಅಂತೇಳಿ ಇಡಿ ಅಧಿಕಾರಿ ಸೂರ್ಯಸೇನ್ ಸರ್ಕಾರಕ್ಕೆ ಪತ್ರ ಬರೆದಿದ್ರು. ಬಳಿಕ ಸರ್ಕಾರದಿಂದ ಪಶು ವೈದ್ಯಾಧಿಕಾರಿ ಕಿರಣ್ ಕುಮಾರ್ ಎಂಬುವವರನ್ನ ನೇಮಕ ಮಾಡಲಾಗಿತ್ತು. ಆದ್ರೀಗ ಇಡಿ ಸೂರ್ಯಸೇನ್ ವೈದ್ಯ ಕಿರಣ್ಗೆ ಆದೇಶ ಪತ್ರ ನೀಡಲು ನಿರಾಕರಿಸಿದ್ದಾರೆ. ಸರ್ಕಾರಿ ಪಶು ವೈದ್ಯರು ಎರಡ್ಮೂರು ವರ್ಷಗಳಿಗೆ ವರ್ಗಾವಣೆ ಆಗ್ತಾರೆ. ಈಗಾಗಲೇ ನಾವು ಹೊರಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನ ನೇಮಿಸಿದ್ದೇವೆ ಅಂತ ಇಡಿ ಸೂರ್ಯಸೇನ್ ಸರ್ಕಾರದ ಆದೇಶವನ್ನೇ ಅಲ್ಲಗಳೆದಿದ್ದಾರೆ.
ಸೊ ಈಗಾಗ ನಮ್ಮ ಹತ್ರ ಇನ್ನೊಂದು ಡಾಕ್ಟರ್ ಸೇರಿ ಮೂರು ಡಾಕ್ಟರ್ಸ್ ಆಲ್ರೆಡಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ಮೊನ್ನೆ ಮೊನ್ನೆ ಒಬ್ಬರು ವೆಟನರಿ ಆಫೀಸರ್ ಬಂದಿದ್ದಾರೆ. ಅವರದ್ದು ಸೇವೆ ಏನು ಅಂದ್ರೆ, ಈಗ ಆಲ್ರೆಡಿ ಅವರು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಸೊ ಅವರು ಈಗ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ಬಂದಿರೋದ್ರಿಂದ ನಾವು ಮತ್ತೆ ನಮಗೆ ಅವರದ್ದು ಸೇವೆ ನಮಗೆ ಬೇಕಾಗಿಲ್ಲ. ನೀವು ಅವ್ರನ್ನ ಬೇಕಾದ್ರೆ ನೀವು ಬನ್ನೇರುಘಟ್ಟ ನ್ಯಾಷನಲ್ ಆ ಸರ್ಕಲ್ ಅಲ್ಲಿ ನಮಗೆ ಡಾಕ್ಟರ್ ಕೊರತೆಗಳಿದೆ. ಸೊ ಆ ಸರ್ಕಲ್ ಅಲ್ಲಿ ಬೇಕಾಗಿರೋ ಡಾಕ್ಟರ್ನ ನೀವು ಅಲ್ಲಿ ಬಳಸ್ಕೊಳ್ಳಿ ಅಂತ ಹೇಳಿ ನಾವು ವಾಪಸ್ ಅವರನ್ನ ನಾವು ನಮ್ಮ ಮೆಂಬರ್ ಸೆಕ್ರೆಟರಿ ಮತ್ತೆ.
ಈಗ ಚಿಕ್ಕದೊಂದು ಬ್ರೇಕ್.
ನಾಯಿ ನರಿಗಳು ವಾಸ ಮಾಡ್ತವೆ, ನಾವು ಅವ್ರಿಗಿನ್ನ ಕೇಡ ನಾವು.
ಜಮೀರು ಒಂದ್ಸಲ ಬರ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು, ಬರಲೇ ಇಲ್ಲ.
ನಾವು ಸತ್ತವ್ರನ್ನ ತಂದು ಇಲ್ಲಿ ಇಟ್ಬಿಟ್ಟು ನಾವು ಹೆಣಗಳು ತಗೊಂಡೋಗಿ ಮಶಾಣಕ್ಕೆ ಹಾಕೋದಾಗಿದೆ ನಮ್ಗಿಲ್ಲಿ.
ಇನ್ನೂವರೆಗೂ ಆರು ವರ್ಷ ಏಳು ವರ್ಷ ಆದ್ರೂ ನಾವು ತಿನ್ನಕ್ಕೆ ಇಟ್ಟಿಲ್ಲದೆ ಬಾಡಿಗೆಗಳು ಕಟ್ಟಕ್ಕಾಗದೆ ಎಷ್ಟೋ ಜನ ಸತ್ತೋಗಿದ್ದಾರೆ, ಎಷ್ಟೋ ಜನ ಸತ್ ಕಳ್ಕೊಂಡಿದೀವಿ ನಾವು.
ಎಷ್ಟೋ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ, ಮನೆ ಹತ್ರ ತರಲೇ ಇಲ್ಲ ಬಾಡಿನ.
ಒಂದ್ ಬಾಡಿಗೆ ಮನೆಗೆ ಒಂದು ನೆಂಟರು ಬರಂಗಿಲ್ಲ.
ಇದಕ್ಕೆಲ್ಲ ಹೊಣೆಗಾರರು ಗರುಡಾಚಾರ್ ಅವರು. ನಮ್ಮ ಉದ್ಯೋಗ ಹಾಳು ಮಾಡ್ತಾ ಇರೋದೇ ಅವರು.
ಇದೇನಂತ ಆರ್ನೂರು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅಲ್ಲ, ಬರೀ ಆರ್ನೂ ಆರು ಆರೂವರೆ ಕೋಟಿ ರೂಪಾಯಿ ಪ್ರಾಜೆಕ್ಟು.
ಅಧಿಕಾರಿ ಅಂತ ಅನ್ಸ್ಕೊಂಡಿರೋರು ನೀವು ಲಾಯಕ್ಕ ಅನ್ನುವಂತಹ ಪ್ರಶ್ನೆಗೆ ಸ್ಥಳೀಯರು ಅನ್ಲಾಯಕ್ ಅಂತ ಹೇಳ್ತಾ ಇದ್ದಾರೆ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. Shivamogga ಜಿಲ್ಲೆ ಸಾಗರದ ಖ್ಯಾತ ಉದ್ಯಮಿ ಹಾಗೂ ನಗರಸಭಾ ಸದಸ್ಯ ಟಿಪ್ಟಾಪ್ ಬಶೀರ್ ನಿವಾಸದ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಒಟ್ಟು ಏಳು ಅಧಿಕಾರಿಗಳ ನೇತೃತ್ವದ ತಂಡ ದಾಳಿ ನಡೆಸಿ ಸತತ ಹದಿನೆಂಟು ಗಂಟೆಗೂ ಹೆಚ್ಚು ಕಾಲ ದಾಖಲೆ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಸಿವಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ದಾಳಿ ನಡೆಸಿದೆ. ಸಾಗರದ ಖ್ಯಾತ ಉದ್ಯಮಿ ಹಾಗೂ ನಗರಸಭಾ ಸದಸ್ಯ ಟಿಪ್ಟಾಪ್ ಬಶೀರ್ ನಿವಾಸದ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಮೈಸೂರಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಯಿಂದ ಬಾಲಕಿ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿದೆ. ಬಾಲಕಿ ತಂದೆ ನವೀನ್ ದೂರು ಆಧರಿಸಿ ಮಂಡ್ಯದ ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನವೀನ್ ತಾಯಿ ಮಂಗಳಮ್ಮ ಫೈನಾನ್ಸ್ನಿಂದ ನಲವತ್ತು ಸಾವಿರ ಸಾಲ ಪಡೆದಿದ್ರು. ಇಪ್ಪತ್ನಾಲ್ಕು ಕಂತುಗಳ ಪೈಕಿ ಹನ್ನೆರಡು ಕಂತು ಕಟ್ಟಿರಲಿಲ್ಲ. ನವೀನ್ ದಂಪತಿ ಮತ್ತು ಮಕ್ಕಳು ಸಂಬಂಧಿಕರ ಮನೆಗೆ ತೆರಳಿದ್ರು. ಈ ವೇಳೆ ಮನೆಯಲ್ಲಿದ್ದ ಬಾಲಕಿಯನ್ನ ಫ್ಯಾಕ್ಟರಿ ಬಳಿ ಕರೆದೊಯ್ದು ಹಿಂಸೆ ನೀಡಿದ್ದಾರೆ ಅಂತ ಹೇಳಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಟಿ ನರಸೀಪುರದ ಬಜಾಜ್ ಫೈನಾನ್ಸ್ ಸಿಬ್ಬಂದಿ ಹಾಗೂ ಮ್ಯಾನೇಜರ್ ವಿರುದ್ಧ ಇದೀಗ ಕೇಸ್ ದಾಖಲಾಗಿದೆ.
ಕಾಡಂಚಿನಲ್ಲಿ ಅವೈಜ್ಞಾನಿಕ ಕಸ ವಿಲೇವಾರಿ ಮಾಡ್ತಾ ಇದ್ದ ಪ್ರಾಣಿ ಪಕ್ಷಿಗಳು ಮೃತಪಡುವ ಸಾಧ್ಯತೆ ಇದೆ. ಈ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪುರೆಪ್ಪೆ ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿದೆ. ಇಂಡಸ್ಟ್ರಿಯಲ್ ವೇಸ್ಟ್ಗಳನ್ನು ಕಾಡಿನ ಮಾರ್ಗದ ಮಧ್ಯೆ ಸುರಿತಾ ಇದ್ದಾರೆ. ಜನಪ್ರತಿನಿಧಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಸದ ರಾಶಿ ಕಂಡರೂ ಕೂಡ ನಮಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಇದಕ್ಕೆ ಸಾರ್ವಜನಿಕರು ಸಹಜವಾಗಿ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಏನು ತಿಂದ್ಬಿಟ್ರೆ ನೋಡಿ, ಈ ತರ ಈ ತರ ಇಂಡಸ್ಟ್ರಿಯಲ್ ವೇಸ್ಟ್ ಅಂತ ಅನ್ನೋ ಗೊತ್ತಾಗ್ತಿಲ್ಲ, ಅಥವಾ ಏನು ಇದು ಏನು ಗೃಹೋಪಯೋಗಿ ವೇಸ್ಟ್ ಅಂತ ಗೊತ್ತಾಗ್ತಿಲ್ಲ. ಈ ತರ ಹಿಂಗ್ ಕಾಡಿನಂಚಲ್ಲಿ ಹಿಂಗ್ ಹಾಕೋದ್ರಿಂದ ವನ್ಯ ಪ್ರಾಣಿಗಳಿಗೆ ಅದು ಮಾ ತುಂಬಾ ಮಾರಕ ಇದು. ಅವೇನಾದ್ರೂ ಇದನ್ನ ಏನು ತಿಂದ್ಬಿಟ್ರೆ ಅವಕ್ಕೆ ಮುಂದೆ ಅವ ಡೈಜೆಸ್ಟಿವ್ ಟ್ರ್ಯಾಕ್ಟ್ ಸಮಸ್ಯೆ ಆಗಿ ಅವಕ್ಕೆ ಸಾವು.
ಹಾವೇರಿಯ ಶಿಗ್ಗಾವಿ ಪಟ್ಟಣದ ಕೃಷಿ ಮಾರುಕಟ್ಟೆಯಲ್ಲಿ ಮೂಲ ಸೌಕರ್ಯವೇ ಇಲ್ಲ. ರೈತರು ಮತ್ತು ವ್ಯಾಪಾರಸ್ಥರು ಪರದಾಡ್ತಾ ಇದ್ದಾರೆ. ಕೃಷಿ ಮಾರುಕಟ್ಟೆಗೆ ಒಳಗಡೆ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ, ಆದರೆ ಅದು ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಅನುಕೂಲ ಆಗ್ತಾ ಇಲ್ಲ. ಅಧಿಕಾರಿಗಳ ಉದ್ದಟತನಕ್ಕೆ ಇದ್ದಂಥ ಶೌಚಾಲಯವನ್ನು ಮುಚ್ಚಿ ಹೋಗಿದೆ. ಇನ್ನು ಈ ಬಿಲ್ಡಿಂಗ್ನಲ್ಲಿ ಸಾಕಷ್ಟು ಸೌಲಭ್ಯ ಇದೆ, ಯಾವುದೇ ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ. ಆದ್ದರಿಂದ ರೈತರು ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇನ್ನಾದರೂ ಅಧಿಕಾರಿಗಳು ಇರುವ ಸೌಕರ್ಯವನ್ನು ಉಪಯೋಗ ಮಾಡಿಕೊಳ್ಬೇಕು ಅಂತ ವ್ಯಾಪಾರಸ್ಥರು ಮನವಿ ಮಾಡ್ಕೋತಾ ಇದ್ದಾರೆ. ಕೃಷ್ಣ ನದಿಗೆ ಬಾಗಿನ ಅರ್ಪಿಸಲು ಹೋಗಿದ್ದ ಮಹಿಳೆ ಕಾಲು ಜಾರಿ ನೀರು ಪಾಲಾಗಿದ್ರು. ನಾಲ್ಕನೇ ದಿನಕ್ಕೆ ಮಹಿಳೆಯ ಶವ ಪತ್ತೆಯಾಗಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮಾಂಜರಿ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ನಲವತ್ತು ವರ್ಷದ ಸಂಗೀತಾ ಮಾಂಜಕೇರ್ ಮೃತ ದುರ್ದೈವಿಯಾಗಿದ್ರು. ನಾಲ್ಕು ದಿನಗಳಿಂದ ಮಹಿಳೆಗಾಗಿ ಅಗ್ನಿಶಾಮಕ ಮತ್ತು ಎಸ್ಡಿಆರ್ಎಫ್ ತಂಡ ಶೋಧ ನಡೆಸ್ತಾ ಇದ್ರು. ಇವತ್ತು ಕೃಷ್ಣಾ ನದಿಯಲ್ಲಿ ಮಹಿಳೆ ಶವವಾಗಿ ಪತ್ತೆಯಾಗಿದ್ದಾಳೆ. ಈ ಸಂಬಂಧ ಅಂಕಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಿವಮೊಗ್ಗದ ರಿಪ್ಪನ್ಪೇಟೆಯ ಕೊಡೂರು ಬಳಿಯ ಶಾಸಕ ಗುರುರಾಜ್ ಗಂಟಿ ಹೋಳಿ ಕಾರು ಅಪಘಾತವಾಗಿದೆ. ಸದ್ಯ ಭೀಕರ ಅಪಘಾತದಲ್ಲಿ ಶಾಸಕ ಗುರುರಾಜ್ ಪಾರಾಗಿದ್ದಾರೆ. ದಿಢೀರ್ ಕಾರಿಗೆ ಹಸು ಅಡ್ಡ ಬಂದ ಕಾರಣಕ್ಕಾಗಿ ಅಪಘಾತ ಸಂಭವಿಸಿದೆ. ಈ ವೇಳೆ ಮೂರು ಚಾಲಕರ ನಿಯಂತ್ರಣ ತಪ್ಪಿ ಒಂದೊಂದು ಕಾರು ಡಿಕ್ಕಿಯಾಗಿದೆ. ಶಾಸಕರ ಕಾರು, ಖಾಸಗಿ ಕಾರು, ಆಮೇಲೆ ಪಿಡಬ್ಲ್ಯೂಡಿ ಇಲಾಖೆಯ ಕಾರು ಪರಸ್ಪರ ಡಿಕ್ಕಿ ಹೊಡೆದಿದೆ. ಘಟನಾ ಸಂಬಂಧ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನೆಲಮಂಗಲ ತಾಲೂಕಿನ ಹನುಮಂತಪುರ ಗೇಟ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಲಾರಿಯೊಂದು ಪಲ್ಟಿಯಾಗಿದೆ. ಬೆಂಗಳೂರು ತುಮಕೂರು ಹೆದ್ದಾರಿಯಲ್ಲಿ ಅಪಘಾತ ಸಂಭವಿಸಿದ್ದು, ರಸ್ತೆ ಅವೈಜ್ಞಾನಿಕ ಕಾಮಗಾರಿಯೇ ಲಾರಿ ಪಲ್ಟಿಗೆ ಕಾರಣ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ಇನ್ನು ನಿನ್ನೆ ಕೂಡ ಇದೇ ಸ್ಥಳದಲ್ಲಿ ಲಾರಿ ಪಲ್ಟಿಯಾಗಿತ್ತು. ಇದೀಗ ಮತ್ತೊಂದು ಲಾರಿ ಪಲ್ಟಿಯಾಗಿದೆ. ಈ ವೇಳೆ ಕೆಲಕಾಲ ಟ್ರಾಫಿಕ್ ಜಾಮ್ ಆಗಿ ವಾಹನ ಸವಾರರು ಪರದಾಡಿದ್ರು. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಟ್ರಾಫಿಕ್ ನಿಯಂತ್ರಿಸುವುದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಹಾವು ಕಚ್ಚಿ ರೈತನೋರ್ವ ಮೃತಪಟ್ಟಿರುವ ಘಟನೆ ಬೆಳಗಾವಿಯ ಬೆಳವಟ್ಟಿ ಗ್ರಾಮದಲ್ಲಿ ನಡೆದಿದೆ. ಮೂವತ್ತೆಂಟು ವರ್ಷದ ರವೀಂದ್ರ ಕಾಂಬ್ಳೆ ಮೃತ ದುರ್ದೈವಿಯಾಗಿದ್ದು, ಬೆಳಿಗ್ಗೆ ಜಮೀನಿಗೆ ಗೆಣಸು ಹಚ್ಚಲು ಹೋದಾಗ ಗೆಣಸಿನ ಬಳಿ ಕೆಳಗೆ ಇದ್ದಂಥ ಹಾವು ಕಚ್ಚಿದೆ. ತಕ್ಷಣ ರೈತನನ್ನ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ರವಾನಿಸುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಮೃತಪಟ್ಟಿದ್ದು, ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಸಂಬಂಧ ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಜೂನ್ ತಿಂಗಳಲ್ಲೇ ಕೆಆರ್ಎಸ್ ಡ್ಯಾಂನಲ್ಲಿ ನೂರ ಹದಿನೆಂಟು ಪಾಯಿಂಟ್ ಆರು ಸೊನ್ನೆ ಅಡಿ ನೀರು ಭರ್ತಿಯಾಗಿದ್ದು, ಇದೀಗ ಹಳೆ ಮೈಸೂರು ಭಾಗದ ಜೀವನಾಡಿ ಹೊಸ ದಾಖಲೆ ಬರೆದಿದೆ. ಜೂನ್ ತಿಂಗಳಲ್ಲೇ ಅಣೆಕಟ್ಟು ಸಂಪೂರ್ಣ ಭರ್ತಿಯತ್ತ ಸಾಗ್ತಾ ಇದ್ದು, ಈಗಾಗಲೇ ಹಳೆ ಮೈಸೂರು ಭಾಗದ ಜೀವನಾಡಿ ಕೆಆರ್ಎಸ್ ಡ್ಯಾಂ ನೂರ ಹದಿನೆಂಟು ಪಾಯಿಂಟ್ ಆರು ಸೊನ್ನೆ ಅಡಿ ತುಂಬಿದೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲಿ ಇಷ್ಟು ಪ್ರಮಾಣದ ನೀರು ಸಂಗ್ರಹ ಆಗಿದೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.